ಇಂದಿನ ಮಕ್ಕಳು ಹೊರಗಡೆ ಸಿಗುವ ಜಂಕ್ ಫುಡ್ ತಿಂದು ತಮ್ಮ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ಪೋಷಕರು ಇದರ ಕುರಿತು ಎಚ್ಚರ ವಹಿಸಿ ಅವರ ಆರೋಗ್ಯ ದೃಷ್ಟಿಯಿಂದ ಈ ಪಾನೀಯಗಳು ಕೊಡುವುದು ಉತ್ತಮವಾಗಿದೆ. ಮೊದಲನೇದಾಗಿ ನೀರು. ಹೌದು, ಮಕ್ಕಳಿಗೆ ನೀರು ಅತ್ಯಗತ್ಯ ಪಾನೀಯವಾಗಿದೆ. ನೀರು ಸಕ್ಕರೆ ಅಥವಾ ಕ್ಯಾಲೋರಿಗಳನ್ನು ಸೇರಿಸದೆ ದೇಹವನ್ನು ಹೈಡ್ರೀಕರಿಸಲು ಸಹಾಯ ಮಾಡ್ತದೆ. ನಿಮ್ಮ ಮಗು ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೋಟ ನೀರು ಕುಡಿಯುವ ಅಭ್ಯಾಸವನ್ನು ಮಾಡಿಸಿ. ಇದು ದೇಹದಿಂದ ವಿಷವನ್ನು ಹೊರಹಾಕಲು ಸಹಾಯ ಮಾಡ್ತದೆ. ಅದಲ್ಲದೆ ಕುಡಿಯುವ ನೀರು ದೇಹಕ್ಕೆ ಸಾಕಷ್ಟು ಪ್ರಮಾಣದ ಆಮ್ಲಜನಕ ಮತ್ತು ಪೋಷಕಾಂಶಗಳನ್ನು ಕೂಡ ಒದಗಿಸುತ್ತದೆ. ಇದು ಚರ್ಮ ಹಾಗೂ ಕೀಲಿನ ಆರೋಗ್ಯಕ್ಕೂ ಕೂಡ ಉತ್ತಮವಾಗಿದೆ. ಇನ್ನು ಎರಡನೇದಾಗಿ ಹಾಲು. ಇದು ಕ್ಯಾಲ್ಸಿಯಂ, ಪ್ರೋಟೀನ್ ಮತ್ತು ವಿಟಮಿನ್ ಡಿಯ ಉತ್ತಮ ಮೂಲವಾಗಿದೆ. ಇದು ಮಕ್ಕಳ ಮೂಳೆಗಳ ಬೆಳವಣಿಗೆಗೆ ಸಹಾಯ ಮಾಡುವುದಲ್ಲದೆ ನಿಮ್ಮ ಮಗುವಿನ ಲ್ಯಾಕ್ಟೋಸ್ ಅಲರ್ಜಿ ಇದ್ದರೆ ನೀವು ಪರ್ಯಾಯವಾಗಿ ಬಾದಾಮಿ ಹಾಲು ಅಥವಾ ಓಟ್ ಹಾಲನ್ನು ಸಹ ಸೇರಿಸಿಕೊಳ್ಬಹುದು. ಮೂರನೇದಾಗಿ ತಾಜಾ ಹಣ್ಣು, ತರಕಾರಿ ಜ್ಯೂಸ್. ಮಕ್ಕಳ ಆರೋಗ್ಯಕ್ಕೆ ಸಕ್ಕರೆ ಇಲ್ಲದೆ ಹಣ್ಣಿನ ಹಾಗೂ ತರಕಾರಿ ರಸದಿಂದ ತಯಾರಿಸಿದ ಜ್ಯೂಸ್ ಉತ್ತಮ ಆಯ್ಕೆಯಾಗಿದೆ. ಹಣ್ಣಿನ ರಸಗಳಲ್ಲಿ ಜೀವಸತ್ವಗಳು ಮತ್ತು ಉತ್ಕರ್ಷಣ ನಿರೋಧಕಗಳು ಸಮೃದ್ಧವಾಗಿದ್ದು ಇದು ಮಕ್ಕಳ ಆರೋಗ್ಯಕ್ಕೆ ಸಹಾಯ ಮಾಡ್ತದೆ. ಇನ್ನು ಈ ರೀತಿಯ ಹೆಚ್ಚಿನ health ಟಿಪ್ಸ್ಗಳಿಗಾಗಿ ನಮ್ಮ ಪೇಜ್ಗೆ ಫಾಲೋ ಮಾಡೋದನ್ನು ಮರೆಯಬೇಡಿ.